ಜಲಜ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜತ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ಏಕಶಾಶ್ಮಾಯಿತಂ ಬಭೌ. ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ದೇವಿ ಮಹಾತ್ಮ್ಯದ ಅನೇಕ ಪೂರ್ವ ಪ್ರಸಂಗಗಳಲ್ಲಿ ಮಾಯೆಯ ಹಿನ್ನೆಲೆಯನ್ನು, ಅದು ಹೇಗೆ ಬಂತು, ಯಾವ ಸಂದರ್ಭದಲ್ಲಿ ಅದು ಪ್ರಕಟಗೊಂಡಿತು ಅನ್ನುವುದನ್ನ ಸುರಥ ಮತ್ತು ಆ ಸಂ ಆ ವೈಶ್ಯ ಆ ಪ್ರಶ್ನೆ ಮಾಡಿಕೊಂಡಾಗ ಸಮಾಧಿ ಅನ್ನುವಂತಹ ಋಷಿ ಅವರಿಗೆ ಅದರ ಪೂರ್ವದ ಕೆಲವು ಕಥೆಗಳನ್ನ ನಿರೂಪಣೆ ಮಾಡಿದ್ರು. ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ತರದ ಆ ಆಸಕ್ತಿ ಇರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಕತ್ತಲೆ ಅಂದ್ರೆ ಅಜ್ಞಾನ ಇರುತ್ತೆ. ಹಾಗೆ ಕೆಲವರಿಗೆ ಎರಡೂ ವಿಷಯಗಳಲ್ಲೂ ಅವರು ಹೆಚ್ಚು ಆ ಸಿದ್ಧಿಯನ್ನ ಸಂಪಾದಿಸಿರ್ತಾರೆ. ಆದ್ರಿಂದಾಗಿ ನಾವು ಒಂದೇ ಸರ್ತಿಗೆ ಒಂದು ವಿಷಯವನ್ನ ಹೀಗೆ ಇಷ್ಟೇ ಅದರ ಮೌಲ್ಯ ಅಂತ ನಾವು ನಿರ್ಧಾರ ಮಾಡ್ಲಿಕ್ಕೆ ಬರುದಿಲ್ಲ. ನಮ್ಮ ವ್ಯಾಮೋಹಕ್ಕೆ ಇತಿಮಿತಿ ಅನ್ನೋದು ಇರುವುದಿಲ್ಲ. ಎಲ್ಲಿಂದ ಯಾರು ಬೇಕಾದ್ರೂ ಹೇಗ್ ಬೇಕಾದ್ರೂ ಆ ಆ ವಿಷಯದಲ್ಲಿ ಜಾರಿ ಬೀಳೋರು ಇರ್ತಾರೆ ಅಂತ ಹೇಳಿ ಅದಕ್ಕೆ ಅದು ಮಧುಕೈಟಭರನ್ನ ಸಂಹಾರ ಮಾಡಬೇಕಾದ ಪ್ರಸಂಗ ಬಂದಾಗ ಚತುರ್ಮುಖ ಮಲಗಿರುವ ಯೋಗ ನಿದ್ದೆಯಲ್ಲಿ, ಮಲಗಿರುವುದು ಅಂದ್ರೆ ನಂತರ ಮಲಗಿದ್ದಲ್ಲ, ಯೋಗ ನಿದ್ದೆಯಲ್ಲಿರುವಂತಹ ಭಗವಂತನ ಕಣ್ಗಳಲ್ಲಿ ನೆಲೆಸಿರುವಂತಹ ಹರೇ ನೇ ಹರೇಹೇ ನೇತ್ರಾಲಯಾಕೃತಾಂ, ಹರಿಯ ನೇತ್ರದಲ್ಲಿ ವಾಸವನ್ನ ಮಾಡುತ್ತಿರುವಂತಹ ಮಾಯ ಭಗವಂತನೇ ವಾಸಕ್ಕೆ ಜಾಗ ಕೊಟ್ಟದ್ದಾದ್ರಿಂದ ಅವಳು ಆ ಚತುರ್ಮುಖನಿಂದ ಪ್ರಾರ್ಥಿಸಲ್ಪಟ್ಟು ಭಗವಂತನನ್ನ ಎಬ್ಬಿಸ್ತಾಳೆ. ಭಗವಂತ ಮಧುಕೈಟಭರನ್ನ ಆ ಯುದ್ಧ ಎದುರಿಸಿ ಯುದ್ಧ ಮಾಡ್ತಾನೆ. ಅವನ ಅವನದ್ದೇ ಕಿವಿಯಲ್ಲಿ ಹುಟ್ಟಿದ ಮಲದಿಂದ ಹುಟ್ಟಿದವರು, ಅವನಿಗೆ ವಸ್ತುತಃ ದೋಷರಹಿತ. ಆದ್ರೆ ಲೋಕಕ್ಕಾಗಿ ಅಜ್ಞಾನವನ್ನು ಸೃಷ್ಟಿ ಮಾಡುತ್ತಾನೆ, ಕೊಳೆಯನ್ನು ಸೃಷ್ಟಿ ಮಾಡುತ್ತಾನೆ. ಯಾಕಂದ್ರೆ ಜಗತ್ತಿನಲ್ಲಿ ಎಲ್ಲವೂ ಇರಬೇಕು ಅಂದಾಗ ಆ ಇರುವುದಕ್ಕೆ ಕಾರಣವಾದ ಶಕ್ತಿಯಾಗಿ ಭಗವಂತನೇ ಅದರ ಬೆನ್ನ ಹಿಂದೆ ಇರಬೇಕು. ಹಾಗಾಗಿ ಅಂತಹ ಸೃಷ್ಟಿಯನ್ನ ಮಾಡಿ ಅವರಿಬ್ರು ದೇವರ ಜೊತೆಗೇನೆ ಸುಮಾರು ಐದು ಸಾವಿರ ವರ್ಷಗಳ ಕಾಲ ದೀರ್ಘದ ಯುದ್ಧವನ್ನ ಮಾಡಿ ಭಗವಂತನ, ಅಂದ್ರೆ ಅವರಿಗೆ ಹೆಮ್ಮೆ ಏನು ಅಥವಾ ಅವರಿಗಿದ್ದ ಅಹಂಕಾರ ಏನು ಅಂದ್ರೆ, ನಮ್ಮಂತಹ ಯೋಧರು ಇಡೀ ಜಗತ್ತಿನಲ್ಲಿ ಇಲ್ಲ, ಯಾಕಂದ್ರೆ ನಾವು ಹುಟ್ಟಿದ ಮೇಲೇನೆ ಈ ಜಗತ್ತಿನಲ್ಲಿ ಎಲ್ಲವೂ ಕಂಡ್ಬಿಟ್ಟದ್ದು ಅಂತ ಅನ್ನುವ ಒಂದು ತೀವ್ರವಾದ ಸ್ವಾಹಂಕಾರದ ಆ ಬಲವನ್ನ ಅದು ಆ ಮಾಯೆಯಿಂದ ವ್ಯಾಮೋಹಿತರಾಗಿದ್ರಿಂದಲೇ ಹಾಗೆ ಅವರೆಲ್ಲ ವರ್ತಿಸ್ತಾ ಇರ್ತಾರೆ. ನಾರಾಯಣನ ಆದೇಶದಂತೆ ಅವರಲ್ಲಿ ಆ ಭ್ರಾಂತಿಯನ್ನು ಹುಟ್ಟು ಹಾಕಿದ್ಮೇಲೆ, ಭಯವನ್ನು ಹುಟ್ಟು ಹಾಕಿದ್ಮೇಲೆ ಆ ನಾರಾಯಣ ಅವರನ್ನ ಆ ನಾರಾಯಣನ ಯುದ್ಧವನ್ನ ಕಂಡು ಅವರೇ ಹೇಳ್ತಾರೆ, ಏನ್ ಬೇಕು ಕೇಳು ಅಂತ. ಆಗ ನಾರಾಯಣ, ನಿಮ್ಮ ಹತ್ರ ಕೇಳುದಂಥದ್ದೇನು, ನಿಮ್ಮ ಪ್ರಾಣ ಬೇಕು ಅಂತ ಕೇಳ್ತಾನೆ. ಆಗ ಅವರು ನೀರಿಲ್ಲದೆ ಇದ್ದಲ್ಲಿ ಕೊಲ್ಬೇಕು ಅಂದ್ರು. ಆಯ್ತು ಅಂತ ತನ್ನ ತೊಡೆಯ ಮೇಲೇನೆ ಅವರನ್ನ ಸಂಹರಿಸಿ ಲೋಕಕ್ಕೆ ಹಿತವನ್ನುಂಟು ಮಾಡಿದ ಅನ್ನುವ ಇಷ್ಟು ಅಂಶವನ್ನ ನಾವು ನೋಡಿದ್ವಿ. ತಥೇತ್ಯುಕ್ತ್ವಾ ಭಗವತಾ ಶಂಖಚಕ್ರ ಗದಾಭೃತಾ ಕೃತ್ವಾ ಚಕ್ರೇಣ ವೈಛಿನ್ನೆ ಜಗನೇ ಶಿರಸಿ ತಯೋಃ. ನಿನ್ನ ಯುದ್ಧಕ್ಕಾಗಿ ನಾವು ಮೆಚ್ಚಿದ್ದೇವೆ, ನಮ್ಮಿಬ್ಬರ ಮೃತ್ಯುವನ್ನ ನೀನು ಬೇಕು ಅಂತ ಬಯಸುವುದಾದ್ರೆ ನಮ್ಮಿಬ್ಬರನ್ನ ನೀರಿಲ್ಲದ ಜಾಗದಲ್ಲಿ ಕಡಿ, ಈ ನೀರು ನಿಡಿ ಇಲ್ಲದಲ್ಲಿಗೆ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳುವುದು ಬಹುಶಃ ಈ ಮಧುಕೈಟಬರ ಆ ವ್ಯವಸ್ಥೆಯಲ್ಲಿ ಬಂತು ಅಂತ ಅನ್ಸುತ್ತೆ. ಅಂದ್ರೆ ಅದು ಕೊನೆಗೆ ಶಿಕ್ಷೆಯ ರೂಪದಲ್ಲಿ ಅವನು ತಪ್ಪಿಸ್ಕೊಳ್ಳಬೇಕು ಅಂತ ಅನ್ನುವ ದೃಷ್ಟಿಯಲ್ಲಿ ಹೇಳಿದೆ, ಎಲ್ಲಾ ಕಡೆ ನೀರಿದ್ದೇ ಇರುತ್ತೆ ಅಂತ. ಆದ್ರೆ ಅದು ಶಿಕ್ಷೆಯಾಗಿ ಆಮೇಲೆ ನೀರಿಲ್ಲದ ಜಾಗದಲ್ಲಿ ಇವನನ್ನ ಬಿಟ್ಟು ಬನ್ನಿ ಅಂತ ಹೇಳುವ ಹಾಗೆ ಇಲ್ಲಿ ಭಗವಂತ ಚಕ್ರದಿಂದಲೇ ಕೃತ್ವಾ ಚಕ್ರೇಣ ವೈಚಿನ್ನೆ ಜಘನೆ ಶಿರಸೀತಯೋಃ, ತನ್ನ ಜಘನದಲ್ಲಿ ತಯೋಹು ಶಿರಸಿ ಅವರಿಬ್ಬರ ತಲೆಗಳನ್ನು ಚಿಹ್ನೆ ಕತ್ತರಿಸಿ ಆ ತನಗೆ ಅವರು ಕೊಟ್ಟ ವರವನ್ನ ಪೂರೈಸಿಕೊಂಡ. ವಸ್ತುತಃ ಅವನ ಕೈಯಲ್ಲಿ ಶಂಖಚಕ್ರ ಗದಾ ಪದ್ಮ ಎಲ್ಲವೂ ಇತ್ತು. ಅದರಲ್ಲಿ ತನ್ನ ಶಂಖದಿಂದ ಚಕ್ರದಿಂದ ಅವನ ತಲೆಯನ್ನು ಕಡ್ದ. ಏವಮೇಷಾ ಸಮುತ್ಪನ್ನ ಬ್ರಹ್ಮಣ ಸಂಸ್ತುತ ಸ್ವಯಂ ಪ್ರಭಾವಮಸ್ಯ ದೇವ್ಯಾಸ್ತು ಭೂಯ ಶೃಣುವದಾಮಿತೆ. ಚತುರ್ಮುಖ ಹೀಗೆ ಚೆನ್ನಾಗಿ ಲಕ್ಷ್ಮಿಯನ್ನ ಅಥವಾ ಮಾಯಾ ಸ್ವರೂಪಳನ್ನ ಪ್ರಾರ್ಥಿಸಿದ. ಅದು ಚತುರ್ಮುಖ ಪರಮಾತ್ಮನನ್ನ ಅವಲಂಬಿಸಿಯೇ ಹಾಗೆ ಪ್ರಾರ್ಥನೆ ಮಾಡಿದ್ದು. ಶ್ರೀಹರಿಯ ಅಪೇಕ್ಷೆಯಂತೆಯೇ ಲಕ್ಷ್ಮೀದೇವಿಯು ಕೂಡ, ಅಂದ್ರೆ ಮಾಯೆಯು ಕೂಡ ಆ ದೈತ್ಯರಲ್ಲಿ ಅಂತಹ ಅರಿವುಗೇಡಿತನದ ಹೊಲಬನ್ನು ಹಚ್ಚಿ ಸ್ವಯಂ ಪ್ರಭಾವಮಸ್ಯಾ ದೇವ್ಯಾಸ್ತು ಭೂಯ ಶೃಣು ವದಾಮಿತೆ. ತಾನಾಗಿಯೇ ಪರಮಾತ್ಮನ ಇಚ್ಛೆಯಂತೆ ಕಾಣಿಸಿಕೊಂಡ್ಲು. ಇಂತಹ ದೇವಿಯ ಮಹಿಮೆಯನ್ನ ಇನ್ನಷ್ಟು ನಿನಗೆ ಹೇಳುವವನಿದ್ದೇನೆ, ಕೇಳಿಸಿಕೋ ಅನ್ನುವಲ್ಲಿಗೆ ಇತಿ ಶ್ರೀ ಮಾರ್ಕಂಡೇಯ ಪುರಾಣೇ ಸಾವರ್ಣಿಕೆ ಮನ್ವಂತರೆ ಸೂರ್ಯ ಸಾವರ್ಣಿಕೆ ಮನ್ವಂತರೆ ದೇವಿ ಮಹಾತ್ಮೆ ಮಧುಕೈಟಭ ವಧೋ ನಾಮ ಪ್ರಥಮೋಧ್ಯಾಯ. ಹಾಗಾಗಿ ಮಧುಕೈಟಭ ವಿನಾಶಿನಿ ಅನ್ನೋದು ಇಂಡೈರೆಕ್ಟು. ಎಲ್ಲ ಕಡೆ ಮಧುಕೈಟಭ ವಿನಾಶಿನಿ ಅಂತ ದುರ್ಗೆಯನ್ನು ಸ್ತೋತ್ರ ಮಾಡುವುದಿದೆ. ಮಧುಕೈಟಭ ವಿನಾಶಿನಿ ಅಂದ್ರೆ ಕೊಂದದ್ದು ನಾರಾಯಣನೇ. ಆದ್ರೆ ಆ ರೀತಿ ಅವರ ಬುದ್ಧಿಯನ್ನ ಪ್ರೇರೇಪಿಸಿ ನಮ್ಮನ್ನ ಹ್ಮ್ ಅಂದ್ರೆ ಮೆಚ್ಚಿದ್ ನಿನ್ನನ್ನು ಮೆಚ್ಚಿದ್ದೇನೆ, ಏನ್ ಬೇಕು ಅಂತ ಕೇಳುವ ಹಾಗಿನ ಒಂದು ದೊಡ್ಡ ಪ್ರವೃತ್ತಿಯನ್ನ ಮಾಡಿಸಿದ್ದು ಭಗವಂತನ ಇಚ್ಛೆಯಂತೆ ಲಕ್ಷ್ಮೀದೇವಿ. ಆದ್ರಿಂದಾಗಿ ಅವಳೂ ಆ ಮಧುಕೈಟಭರ ಸಾವಿಗೆ ಒಂದು ರೀತಿಯಿಂದ ಬುದ್ಧಿ ಪ್ರಚೋದಕ ಕಾರಣಳಾದ್ದರಿಂದಾಗಿ ಮಧುಕೈಟಭ ನಾಶಿನಿ ಅಂತ ಆ ಮಾಯೆಯನ್ನ ಕರೆಯುವುದು ಕೂಡ ಒಂದು ಶಾಸ್ತ್ರದಲ್ಲಿ ಇರುವ ಮಾತೆ. ಮುಂದೆ ಅಥ ದ್ವಿತೀಯೋಧ್ಯಾಯ, ಮಹಿಷಾಸುರನ ಸೇನೆಯನ್ನ ವಧೆ ಮಾಡಿದ ಕಥೆ ಮುಂದೆ ಬರುವಂಥದ್ದು. ಓಂ ಋಷಿರುವಾಚ ದೇವಾಸುರಮಭೂದ್ಯುದ್ಧಂ ಪೂರ್ಣಮಬ್ಧ ಶತಂ ಪುರಾ ಮಹಿಷೇ ಸುರಾಣಾಮಧಿಪೇ ದೇವಾನಾಂಚ ಪುರಂದರೇ. ದೇವಾಸುರಂ ಯುದ್ಧಂ ಅಭೂತ್ ಪೂರ್ಣಮಬ್ಧಂ ಶತಂ, ನೂರು ವರ್ಷಗಳ ಕಾಲ ದೇವತೆಗಳಿಗೂ ಮಹಿಷನ ಆಧಿಪತ್ಯದಲ್ಲಿ ದೈತ್ಯರಿಗೂ ನಿರಂತರ ಯುದ್ಧ ನಡೆಯಿತು. ಮಹಿಷೇ ಅಸುರಾಣಾಂ ಅಧಿಪೇ ಸತಿ, ಮಹಿಷಾಸುರ ದೈತ್ಯರ ಅಸುರರ ಅಧಿಪತಿಯಾಗಿರುವ ಕಾಲಕ್ಕೆ ದೇವಾನಾಂ ಪುರಂದರೆ, ಪುರಂದರ ಅಧಿಪತಿಯಾಗಿದ್ದಾಗ ದೇವತೆಗಳಿಗೂ ಅಸುರಾಣಾಂ ಅಸುರಾಣಾಂ ಅಧಿಪತೆ ಮಹಿಷೇ ಆ ಪೂರ್ಣಂ ಅಬ್ಧಶತಂ, ಅಬ್ಧಶತ ಅಂದ್ರೆ ನೂರು ವರ್ಷಗಳ ಕಾಲ, ನೂರು ವರ್ಷ ಕಾಲ ಬಿಟ್ಟದ್ದೇ ಯುದ್ಧ ಆಯಿತು. ತತ್ರಾಸುರೈರ್ಮಹಾವೀರ್ಯೈರ್ಮ ದೇವ ಸೈನ್ಯಂ ಪರಾಜಿತಂ ಜಿತ್ವಾ ಚ ಸಕಲಾನ್ ದೇವಾನ್ ಇಂದ್ರೋ ಭೂನ್ ಮಹಿಷಾಸುರ. ಈ ಮಂತ್ರ ಹೇಳಿ ಏನ್ ಆಹುತಿ ಕೊಡುದು? ಜಿತ್ವಾ ಚ ಸಕಲಾನ್ ದೇವಾನ್ ಇಂದ್ರೋ ಭೂ ಇಂದ್ರೋ ಭೂನ್ ಮಹಿಷಾಸುರ ಸ್ವಾಹ. ಈ ಹೋಮದಲ್ಲಿ ಈ ಈ ವಿಧಾನ ಸ್ವಲ್ಪ ಕಷ್ಟ ಆಗುತ್ತೆ ಯೋಚನೆ ಮಾಡ್ಲಿಕ್ಕೆ. ಮಹಿಷಾಸುರನಿಗೆ ಸ್ವಾಹ ಅಂತನಾ, ಇಂದ್ರ ಮಹಿಷಾಸುರನಿಗೆ ಇಂದ್ರ ಇಂದ್ರನಾದ ಅನ್ನುವ ಮಾತಿಗೆ ನಾವು ಯಾವ ದೇವತೆಯನ್ನು ಚಿಂತಿಸುವುದು? ಅದರಿಂದಾಗಿ ಪಾರಾಯಣ ಮತ್ತು ಅರ್ಚನೆ ಅಥವಾ ಇನ್ನೇನೋ ಒಂದು ಪ್ರಾರ್ಥನೆ ಮಾಡಿದ್ರೆ ಸಮಸ್ಯೆ ಇಲ್ಲ. ಯಜ್ಞದಲ್ಲಿ ಆಹುತಿ ಕೊಡುವಾಗ ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಚಿತ್ರಣ ಸ್ಪಷ್ಟ ಇದ್ದವರಿಗೆ ಮಾತ್ರ ಹೊಂದುವಂಥದ್ದು. ಏನೂ ತಿಳಿಯದವರು ಅಥವಾ ಅರೆಬರೆ ತಿಳಿದವರು ಇವರಿಗೆಲ್ಲ ಇದರಿಂದ ಕೆಲವೊಮ್ಮೆ ತೊಂದರೆಯೇ ಆಗಬಹುದು ಅನ್ನುವುದು ನಮಗೆ ಎಚ್ಚರದಲ್ಲಿ ಇರಬೇಕು. ಹಾಗಾಗಿ ಆ ತತ್ರ ಅಸುರೈಹಿ ಮಹಾವೀರ್ಯೈಹಿ ದೈವ ಸೈನ್ಯಂ ಪರಾಜಿತಂ.
ದೇವರ ದೇವತೆಗಳ ಸೈನ್ಯ ಅಸುರ ಮಹಾವೀರರಿಂದ ಸೋತು ಹೋಯಿತು. ಜಿತ್ವಾಚ ಸಕಲಾನ್ ದೇವಾನ್, ಎಲ್ಲ ದೇವತೆಗಳನ್ನು ಗೆದ್ದ ಯಾರು? ಮಹಿಷಾಸುರ. ಇಂದ್ರೋ ಭೂನ್ ಮಹಿಷಾಸುರ, ತಾನೇ ಇಂದ್ರ ಪದವಿಯನ್ನು ಏರಿ ಕೂತ. ಆದ್ರಿಂದಾಗಿ ಅವನ ಕಥೆಗೂ ಇಲ್ಲಿ ಅವನು ನಾಯಕನಾಗಿದ್ದ, ಒಳ್ಳೆಯವನಾಗಿದ್ದ, ಟ್ರೈಬ್ನವನಾಗಿದ್ದ, ಜನಪದೀಯ ಭಾವದವನಾಗಿದ್ದ, ಎಲ್ಲ ಅಸಂಬದ್ಧ ಕಥೆ. ಎಲ್ಲ ದೇವತೆಗಳನ್ನ ಗೆದ್ದು ಎಲ್ಲ ದೇವತೆಗಳನ್ನ ಸಾರಾಸಗಟಾಗಿ ಸೋಲಿಸಿ ಅವನು ಇಂದ್ರನ ಸ್ಥಾನಕ್ಕೆ ಬಂದು ಕೂತು ಅವನಿಗೆ ಸಂದ ಅಧಿಕಾರವನ್ನ ತಾನು ಬಲಾತ್ಕಾರವಾಗಿ ಕಸಿದುಕೊಂಡ. ತತಃ ಪರಾಜಿತ ದೇವ ಪದ್ಮಯೋನಿಂ ಪ್ರಜಾಪತಿಂ ಪುರಸ್ಕೃತ್ಯ ಗತಾಸ್ತತ್ರ ಯತ್ರೇಶ ಗರುಡಧ್ವಜೌ. ದೇವತೆಗಳು ಪೂರ್ಣವಾಗಿ ಸೋತು ಹೋದ ಹೋದ ಮೇಲೆ ನೇರವಾಗಿ ಭಗವಂತನ ಹೊಕ್ಕಳ ಬಳ್ಳಿಯಿಂದ ಹುಟ್ಟಿದ ಪರಬ್ರಹ್ಮ ಅಥವಾ ಹ್ಮ್ ಚತುರ್ಮುಖ ಬ್ರಹ್ಮ ಪ್ರಜೆಗಳನ್ನ ಚೆನ್ನಾಗಿ ಪಾಲನೆ ಮಾಡುವ ದೃಷ್ಟಿಯಲ್ಲಿ ಭಗವತ್ ಕಾರ್ಯವನ್ನು ಮಾಡುವವ ಅವನು ಆ ಪ್ರಾರ್ಥಿಸಲ್ಪಟ್ಟ ದೇವತೆಗಳಿಂದ. ಆದರೆ ಅವನು ತಾನು ಮುಂದೆ ನಿಂತು ನೇರವಾಗಿ ಯತ್ರೇಶ ಗರುಡಧ್ವಜೌ, ಎಲ್ಲಿ ಆ ಈಶ ಮತ್ತು ಗರುಡ, ಗರುಡಧ್ವಜ ಅಂದ್ರೆ ಹರಿ ಮತ್ತು ಹರ ಇಬ್ಬರು ಇದ್ದ ಸ್ಥಳವನ್ನು ಹೋಗಿ ಸೇರಿದ್ರು. ಯತ್ರೇಶ ಗರುಡಧ್ವಜೌ, ಚತುರ್ಮುಖ ಹರಿಹರರು ಒಟ್ಟಿಗಿರುವ ಜಾಗಕ್ಕೆ ಹೊರಟು ಹೋದ್ರು. ಯಥಾವೃತ್ತಂ ತಯೋಸ್ತದ್ವನ್ ಮಹಿಷಾಸುರ ಚೇಷ್ಟಿತಂ ತ್ರಿದಶಾಃ ಕಥಯಾ ಮಾಸುರ್ದೇ ದೇವಾಭಿಭವ ವಿಸ್ತರಂ. ಯಥಾವೃತ್ತಂ, ಹೇ ಏನ್ ನಡೆಯಿತು, ಮಹಿಷಾಸುರನ ಕಾರ್ಯಭಾರ ಏನ್ ನಡೆಯಿತು. ಯಥಾವೃತ್ತಂ ಮಹಿಷಾಸುರ ಚೇಷ್ಟಿತಂ, ಮಹಿಷಾಸುರ ಏನೆಲ್ಲ ಅನರ್ಥ ಮಾಡಿದ, ದೇವತೆಗಳಿಗೆ ಏನೆಲ್ಲ ತೊಂದರೆ ಕೊಟ್ಟ, ಆ ಎಲ್ಲ ಅಂಶಗಳನ್ನು ಕೂಡ ಅಲ್ಲಿ ಸ್ಪಷ್ಟವಾಗಿ ನಿರೂಪಿಸಿದ್ರು. ಸೋತ ಕಥೆಯನ್ನ ಬಿಡಿಸಿ ಹೇಳಿದ್ರು. ಆ ಮಹಿಷಾಸುರ ಏನ್ ಮಾಡಿದ? ಸೂರ್ಯೇಂದ್ರ ನೆಲಿಲೇಂದೂನಾಂ ಯಮಸ್ಯ ವರುಣಸ್ಯ ಚ ಅನ್ಯೇಷಾಂ ಚಾಧಿಕಾರಾನ್ ಸ ಸ್ವಯಮೇವಾತಿತಿಷ್ಠತಿ. ಸೂರ್ಯ, ಇಂದ್ರ, ಅಗ್ನಿ, ಅನಿಲ, ಇಂದು ಅಂದ್ರೆ ಚಂದ್ರ, ಯಮ, ವರುಣ, ಇನ್ನೂ ಉಳಿದ ಅನೇಕ ದೇವತೆಗಳ ಅಧಿಕಾರವನ್ನ ಸ್ವಯಮೇವ ಚ ಅಧಿತಿಷ್ಠತಿ, ತಾನೇ ಅದನ್ನ ಕೈಯಲ್ಲಿ ಹಿಡ್ಕೊಂಡು ತನಗೆ ಬೇಕಾದ್ದನ್ನ ಸಾಧಿಸ್ತಾ ಇದ್ದಾನೆ, ತನ್ನ ಅನುಕೂಲಕ್ಕೆ ತಕ್ಕಂತೆ ಅದನ್ನ ನಡೆಸ್ಕೊಳ್ತಾ ಇದ್ದಾನೆ.
ಸೂರ್ಯ, ಇಂದ್ರ, ಅಗ್ನಿ, ಅನಿಲ, ಇಂದ್ರ ಇವರೆಲ್ಲರೂ ಕೂಡ ದೇವತೆಗಳ ಸ್ಥಾನದಲ್ಲಿ ಮಾತ್ರ ಇರುವುದಲ್ಲ, ಲೋಕದಲ್ಲಿ ಅನೇಕ ಜವಾಬ್ದಾರಿಗಳನ್ನು ಹೊತ್ತು ದೈ ಅಂದ್ರೆ ಜೀವರಾಶಿಗಳಿಗೆ ಅನುಕೂಲಕರವಾಗಿ ನಡ್ಕೊಳ್ತಾ ಇದ್ದಾರೆ. ಅವ್ರು ಯಾವತ್ತೂ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡವರಲ್ಲ. ಆದ್ರೆ ಅವರ ಕೈಯಿಂದ ಅಧಿಕಾರಗಳನ್ನ ಕಿತ್ತುಕೊಂಡು ಸ್ವಯಮೇವ ಅತಿತಿಷ್ಠತಿ, ತಾನೇ ಆ ಸುಖವನ್ನ ಅಥವಾ ತಾನೇ ಆ ಅಧಿಕಾರವನ್ನು ಚಲಾಯಿಸ್ತಾ ಇದ್ದಾನೆ. ಸ್ವರ್ಗ ನಿರಾಕೃತ ಸರ್ವೇ ತೇನ ದೇವಗಣ ಭುವಿ ವಿಚರಂತಿ ಯಥಾ ಮರ್ತ್ಯ ಮಹಿಷೇಣ ದುರಾತ್ಮನ. ಮರ್ತ್ಯರು ಅನ್ನುವ ಹಾಗೆ, ಸಾಮಾನ್ಯ ದೇ ಆ ಮನುಷ್ಯರು ಅನ್ನುವ ಹಾಗೆ ದೇವತೆಗಳ ಗುಂಪು ಮನುಷ್ಯ ಕಣ್ಣು ಅಂದ್ರೆ ಮಹಿಷಾಸುರನ ಕಡೆಯಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಭೂಮಿಯಲ್ಲಿ ಓಡಾಡ್ತಾ ಇದ್ದಾರೆ. ಇಲ್ಲಿ ಒಂದು ಗಮನಿಸಬೇಕಾದ್ದೇನು ಅಂದ್ರೆ, ಚತುರ್ಮುಖ, ಶಿವ ಮತ್ತು ಹರ ಅಂದ್ರೆ ಹರಿ, ಮೂರು ಜನ, ಹರಿಹರ ಬ್ರಹ್ಮ, ಮೂರು ಜನರು ಕೂಡ ಒಟ್ಟಾಗಿ ನಿಂತಿದ್ದ ಸಂದರ್ಭದಲ್ಲಿ ದೇವತೆಗಳು ಆ ಈ ಮೂವರಿಗೆ ಸೇರಿಕೊಂಡು, ಅಂದ್ರೆ ಚತುರ್ಮುಖನಿಗೆ ಹೇಳಿದ್ರು, ಆದ್ರೆ ಈಗ ಮೂವರನ್ನು ಸೇರಿಸಿಕೊಂಡು ಮತ್ತೆ ಈ ವಿಷಯವನ್ನ ಹೇಳಿ ಇಂದ್ರ, ಅಗ್ನಿ, ವಾಯು, ಯಮ, ಚಂದ್ರ ಈ ಎಲ್ಲ ದೇವತೆಗಳನ್ನು ದೇವತೆಗಳ ಅಧಿಕಾರದಲ್ಲಿ ತಾನೇ ಕೂತು ತನಗೆ ಬೇಕಾದಲ್ಲಿಗೆ ನೀರು, ಬೇಕಾದಲ್ಲಿಗೆ ಗಾಳಿ, ಬೇಕಾದಲ್ಲಿಗೆ ಬೆಳಕು, ಬೇಕಾದಲ್ಲಿಗೆ ಪಾಕಶಾಸನನಾಗಿ ಅಡಿಗೆ ಮಾಡಿಸುವುದು, ಎಲ್ಲ ಪದಾರ್ಥಗಳನ್ನು ತಾನೇ ತನಗೆ ಬೇಕಾದಂತೆ ರೂಪಿಸಿಕೊಳ್ಳುವಂತಹ ಅತ್ಯಂತ ದುಷ್ಟ ಪ್ರವೃತ್ತಿಯನ್ನ ತೋರಿಸ್ತಾ ಇದ್ದಾನೆ. ಇದರಿಂದ ಸ್ವರ್ಗದಿಂದ ಹೊರದೂಡಲ್ಪಟ್ಟು, ಅಂದ್ರೆ ಸ್ವರ್ಗದಿಂದ ಹೊರಗೆ ಬಿದ್ದ ದೇವತೆಗಳ ಗುಂಪು ಲೋಕದಲ್ಲಿ ಸಾಮಾನ್ಯ ನರ ಪ್ರವೃತ್ತಿಯನ್ನ ತೋರ್ತಾ ಓಡಾಡ್ತಾ ಇದ್ದಾರೆ. ಏತದ್ವಃ ಕಥಿತಂ ಸರ್ವಂ ಅಮರಾರಿ ವಿಚೇಷ್ಟಿತಂ ಶರಣಂಚ ಪ್ರಪನ್ನಾಸ್ಮಃ ವಧಸ್ತಸ್ಯ ವಿಚಿಂತ್ಯತಾಂ. ದೇವತೆಗಳಿಗೆ ಶತ್ರುವಾಗಿರುವಂತಹ ಮಹಿಷಾಸುರನ ಬೇರೆ ಬೇರೆ ಕಾರ್ಯ ಚಟುವಟಿಕೆಗಳು ನಿಮಗೆ ಈಗಾಗಲೇ ಹೇಳಿ ಆಯಿತು. ಏನ್ ಮಾಡಿದ, ಏನ್ ಮಾಡ್ತಿದ್ದಾನೆ, ಏನ್ ಮಾಡ್ಲಿಕ್ಕಿದ್ದಾನೆ, ಇಷ್ಟನ್ನು ನಿಮಗೆ ತಿಳಿಸಿ ಆಗಿದೆ, ನಿಮ್ಗೆ ಗೊತ್ತಾಗತ್ತೆ ಮುಂದಿದ್ದೆಲ್ಲ. ನಾವೀಗ ನೀವೇ ಮೂರು ಜನ ನಮಗೆ ಆಶ್ರಯ ಅಂತ ನಂಬಿ ಬಂದಿದ್ದೇವೆ. ಮಹಿಷಾಸುರನನ್ನು ಕೊಲ್ಲುವುದಕ್ಕೆ ಬೇಕಿರುವಂತಹ ಆ ಪೂರ್ಣ ಪ್ರಮಾಣದ ಸಹಕಾರವನ್ನು ನೀವೇ ಮೂರು ಜನ ಕೊಡಬೇಕು, ನೀವೇ ಅದನ್ನು ಚಿಂತನೆ ಮಾಡಬೇಕು ಅಂತ ಕೇಳ್ತಾರೆ. ಆಗ ಈ ದೇವತೆಗಳ ಮಾತನ್ನ ಕೇಳಿ, ಇತ್ತಂ ನಿಶಮ್ಯ ದೇವಾನಾಂ ವಚಾಂಸಿ ಮಧುಸೂದನ ಚಕಾರ ಕೋಪಂ ಶುಂಭಶ್ಚ ಶಂಭುಶ್ಚ ಭ್ರುಕುಟಿ ಕುಟಿಲಾನನೋ.
ದೇವತೆಗಳ ಮಾತನ್ನ ಕೇಳಿ ಮಧುನಾಮಕ ದೈತ್ಯನನ್ನು ಕೊಂದ ಶ್ರೀಹರಿಯು ಸ್ವಲ್ಪ ಸಿಟ್ಟುಗೊಂಡವನಂತೆ ಕಂಡ. ಚಕಾರ ಕೋಪಂ ಮಧುಸೂದನಃ ಶಂಭುಶ್ಚ ಭೃಕುಟಿ ಕುಟಿಲಾನನವು. ಇಬ್ರೂ ಹುಬ್ಬುಗಂಟಿಕ್ಕಿದ ಮುಖದಿಂದ ನಿಂತ್ರು. ತತೋತಿ ಕೋಪಪೂರ್ಣಸ್ಯ ಚಕ್ರಿಣೋ ವದನಾತ್ತತಃ ನಿಶ್ಚಕ್ರಾಮ ಮಹತ್ತೇಜೋ ಬ್ರಹ್ಮಣ ಶಂಕರಸ್ಯ ಚ. ತತೋತಿ ಕೋಪ ಪೂರ್ಣಸ್ಯ ಚಕ್ರಿಣಃ ವದನಾತ್. ಚಕ್ರಿಣಃ ವದನಾತ್. ಮೊದಲು ಅಲ್ಲಿ ಗಮನಿಸಿ, ಅತಿಕೋಪ ಪೂರ್ಣಸ್ಯ, ಕೋಪದಿಂದಲೂ ಕೋಪದಿಂದ ಪೂರ್ಣನಾದ ತುಂಬಿಕೊಂಡಿರುವ ಚಕ್ರಿಣಃ ವದನಾತ್ ಅಂದ್ರೆ ದೇವತೆಗಳ ಬಗೆಗಿನ ತೊಂದರೆಯ ದೂರು ಬಂದಾಗ ತಕ್ಷಣವೇ ಪ್ರತಿಕ್ರಿಯಿಸಬೇಕು ಅನ್ನೋದಕ್ಕೆ ಒಂದೊಂದು ಪ್ರಯತ್ನವನ್ನ ದೇವತೆಗಳು ಒಂದೊಂದು ರೀತಿಯಲ್ಲಿ ಮಾಡಿದ್ದು, ಋಷಿಗಳು ಒಂದು ರೀತಿಯಲ್ಲಿ ಬದುಕಿದ್ದು, ಇದೆಲ್ಲ ಆ ದುಷ್ಟಶಕ್ತಿಯ ಕಾರ್ಬಾರ್ ಇರುವ ತನಕ ಸುಲಭದಲ್ಲಿ ಅದನ್ನು ವಶಪಡಿಸಿಕೊಳ್ಳುವುದು ಸಾಧ್ಯ ಇಲ್ಲ. ಹಾಗಾಗಿ ಒಟ್ಟು ನಮಗೆ ಇಲ್ಲಿ ತಿಳುವಳಿಕೆಗೆ ಬೇಕಾದ ಅಂಶ ಏನು ಅದನ್ನ ನಾವು ತಿಳ್ಕೊಳ್ಬೇಕು. ಮುಖ್ಯವಾಗಿ ಮೂರು ದೇವತಾ ಶಕ್ತಿಗಳು, ಒಬ್ಬ ಚಕ್ರಿ, ಒಬ್ಬ ಕಮಂಡಲು ಇರುವವನು, ಇನ್ನೊಬ್ಬ ತ್ರಿಶೂಲಿ ಅಥವಾ ಶೂಲಿ. ಈ ಮೂರು ಜನ ಏನ್ ಕೇಳ್ತಾರೆ? ಏನು ಕೇಳಲ್ಲ, ಅವರಿಗೇನು ಬೇಡವೂ ಬೇಡ. ಮಹತ್ತರವಾದ ಜವಾಬ್ದಾರಿಯನ್ನು ತೆಗೆದುಕೊಂಡದ್ದು ಇಲ್ಲಿ ಸ್ವತಃ ನಾರಾಯಣನೇ ಅಂತ ಹೇಳಬೇಕು. ಆದ್ರೆ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇರುವಂತದ್ದು ಒಬ್ಬ ಸಾಮಾನ್ಯ ಭಕ್ತನಾದ್ರಿಂದಾಗಿ ಭಗವಂತ ಮತ್ತು ಬ್ರಹ್ಮ ಮತ್ತು ಶಂಕರ ಮೂವರು ಕೂಡ ಒಂದು ವಿಶಿಷ್ಟವಾದ ಸ್ಥಾನದಿಂದ ಲೋಕಕ್ಕೆ ತಮ್ಮನ್ನು ತಾವು ಪ್ರಕಟಿಸುವ ಇರಾದೆಯನ್ನು ಹೊಂದಿ ಮೂರು ತೇಜಸ್ಸುಗಳು ಹೇಗೆ ಒಟ್ಟಾದವು ಅನ್ನೋದನ್ನು ಹೇಳುತ್ತಿದ್ದಾರೆ. ವದ ಚಕ್ರಿಣಃ ವದನಾತ್ ಬ್ರಹ್ಮಣಃ ಶಂಕರಸ್ಯ ಚ ನಿಶ್ಚಕ್ರಾಮ. ಏನ್ ಹೊರಗೆ ಬಂತು ಅಂತ ಮಹತ್ತೇಜ ಮಹತ್ತೇಜ ಬ್ರಹ್ಮಣಃ ಶರೀರಾತ್ ಶಂಕರಸ್ಯ ಶರೀರಾತ್ ಚಕ್ರಿಣಃ ಶರೀರಾತ್ ಬಹಿ ನಿಶ್ಚಕ್ರಾಮ. ಹೊರಕ್ಕೆ ಬಂತು ಮೂರು ಅದ್ಭುತವಾದ ಶಕ್ತಿಗಳ ಸಂಚಯ. ಈ ವಿಭೂತಿ ರೂಪ ಅನ್ನೋದು ಶುರುವಾಗುವುದಕ್ಕೆ ಪೀಠಿಕೆಯನ್ನು ಇಲ್ಲೇ ಕೊಟ್ಟು ಬಿಟ್ಟಿದ್ದಾರೆ. ಇನ್ನೊಂದು ಏನು, ಹ್ಮ್ ಮಹತ್ತೇಜ ಕಸ್ಯ ಬ್ರಹ್ಮಣಃ ಕಸ್ಯ ಶಂಕರಸ್ಯ ಕಸ್ಯ ಚಕ್ರಿಣಃ, ಮೂರೂ ಕೂಡ ಅತ್ಯಂತ ಕಠಿಣವಾದ ಆ ಶಕ್ತಿಗಳು ಅಂದ್ರೆ ಒಂದಕ್ಕಿಂತ ಒಂದು ಸತ್ವರಜ ತಮಸ್ಸು ಅನ್ನೋ ಗುಣಗಳಿಂದ ಪ್ರತಿನಿಧಿಸಿ ನೋಡುವಾಗ ಒಂದರೊಳಗೊಂದು ಸುಲಭದಲ್ಲಿ ಸೇರಿಸ್ಕೊಳ್ಳಿಕ್ಕಾಗುವಂಥದ್ದಲ್ಲ. ಅಂಥ ಒಂದು ಅಸಾಧಾರಣವಾದ ಗುಣವನ್ನ ನೋಡ್ಲಿಕ್ಕೋಸ್ಕರನೇ ದೇವತೆಗಳ ಗುಂಪು ಮುಂದೆ ಹೇಗೆ ಒಟ್ಟಾಗುತ್ತೆ ಅನ್ನೋದನ್ನು ಹೇಳ್ತಾರೆ. ಅನ್ಯೇಷಾಂ ಚೈವ ದೇವಾನಾಂ ಶಕ್ರಾದೀನಾಂ ಶರೀರತಃ ನಿರ್ಗತಂ ಸುಮಹತ್ತೇಜಸ್ತಚ್ಚೈಕ್ಯಂ ಸಮಪದ್ಧತ. ಉಳಿದ ದೇವತೆಗಳ ಪ್ರಭಾವದಿಂದ ಏನಾಯ್ತು? ಸರಿ, ಅನ್ಯೇಷಾಂ ಚೈವ ದೇವಾನಾಂ ಶಕ್ರಾದೀನಾಂ ಶರೀರತಃ ನಿರ್ಗತಂ ಸುಮಹತ್ತೇಜಃ ತಚ್ಚೈಕ್ಯಂ ಸಮಪದ್ಯತ. ಉಳಿದಂತೆ ಅನೇಕ ದೇವತೆಗಳ ಶರೀರದಿಂದಲೂ ಕೂಡ ದುರ್ಗೆಯು ಪ್ರಕಾಶಮಾನವಾಗಿಯೇ ಮನೆಯನ್ನು ತುಂಬಿಕೊಂಡಳು. ಸರಿ, ಇದು ಮತ್ತೆ ಮುಂದೆ ವಿಷಯ ಬೆಳೆಯುತ್ತೆ. ನಾಳೆ ಇದರ ಮುಂದುವರಿದ ಭಾಗ ಆ ಚಿಂತನೆ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು.